ನೋಡಿ, ನನ್ನ ಮಗಳು ಗುರುಗಳಿಗೆ ಪೂಜೆ ಮಾಡ್ತಿದ್ದೆ, ಗುರುಗಳು ಹೂವು ಕೊಟ್ಟಿದ್ದಾರೆ ನನಗೆ.
ಸುಡುತ್ತೆ.
ನನ್ನ ಮಗಳಿಗೆ ಪ್ರಸಾದ ಕೊಟ್ಟರು, ಖುಷಿಯಾಗೋಯ್ತು.
ಓಂ ಗುರು ರಾಘವೇಂದ್ರಾಯ ನಮಃ. ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ಕಾಮಧೇನುಗೆ ಪ್ರಸಾದ ಕೊಟ್ಟರು. ಕಾಪಾಡ್ಬೇಕು ಕಣಪ್ಪ. ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ಬೆಳಗ್ಗೆ ಬೆಳಗ್ಗೆ ತಿಂಡಿ ಆಲೂಗೆಡ್ಡೆ ಪಲ್ಯ ಚಪಾತಿ ಮಾಡೋಣ ಅಂತ ಇದ್ದೀನಿ. ಆಲೂಗೆಡ್ಡೆ ಬೇಯಕ್ಕೆ ಇಡ್ತಿದ್ದೀನಿ, ಸ್ವಲ್ಪ ಉಪ್ಪು ಹಾಕಿದ್ದೀನಿ, ವಾಶ್ ಮಾಡಿ ಆಲೂಗೆಡ್ಡೆ ಒಂದು ಎರಡು ವಿಷಲ್ ಹಾಕಿಸ್ಕೊತೀನಿ. ಗುಡ್ ಮಾರ್ನಿಂಗ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಬೆಳ ಬೆಳಗ್ಗೆ ತಿಂಡಿ ಮಾಡ್ತಾಯಿದ್ದೀನಿ. ಸ್ಟಾರ್ಟ್ ಆಗಿದೆ ರೊಟೀನ್. ವಿಡಿಯೋ ಮಾಡ್ಕೊಂಡು ತಿಂಡಿ ಮಾಡ್ತೀನಿ ಅಂದರೆ ನಮ್ಮ ಮನೆಯವರು ನಾಳೆ ಆಗುತ್ತಂತೆ ತಿಂಡಿ ಮಾಡೋದು, ನಾನು ವೀಡಿಯೋ ಮಾಡ್ಕೊಂಡು ತಿಂಡಿ ಮಾಡೋಕೆ ಹೋದರೆ. ಅದಕ್ಕೆ ಇವಾಗ ಬೇಗನೆ ಮಾಡ್ಕೊಡ್ತೀನಿ ಅವ್ರು ಹೋಗೋ ಹೊತ್ತಿಗೆ. ಇವತ್ತು ಚಪಾತಿ ಮತ್ತು ಆಲೂಗೆಡ್ಡೆ ಪಲ್ಯ ಮಾಡೋಣ ಅಂತಿದ್ದೀನಿ. ಪಲ್ಯ ಮಾಡಿ ಎಲ್ಲ ಮನೆ ಕೆಲಸ ಮಾಡಿಕೊಂಡು ಸ್ನಾನ ಮಾಡ್ಕೊಂಡು ಪೂಜೆ ಮಾಡಬೇಕು. ಸೊ ಪಲ್ಯಕ್ಕೆ ಇಟ್ಟಿದ್ದೀನಿ, ಪಲ್ಯಕ್ಕೆ ಅಂದರೆ ಆಲೂಗೆಡ್ಡೆ ಬೇಯಕ್ಕೆ ಇಟ್ಟಿದ್ದೀನಿ. ಇವಾಗ ಚಪಾತಿ ಹಿಟ್ಟು ಕಲಿಸ್ಕೊಂಡು ಇಟ್ಬಿಟ್ಟು ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಚಪಾತಿ ಹರಿದ್ರೆ ಕರೆಕ್ಟಾಗಿ. ಈಗ ಹಸಿಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಡಲ್ವ ಸರ್ ನನಗೀಗ? ಹಲೋ ಪಪ್ಪ, ಇದು ಕಟ್ ಮಾಡ್ಕೊಡಿ ಹಸಿಮೆಣ್ಸಿನ್ಕಾಯಿ ಈರುಳ್ಳಿನ, ಬೇಗ ಒಗ್ಗರಣೆ ಹಾಕ್ಕೊಡ್ತೀನಿ. ನಾಳೆ ಏನು ತಿಂಡಿ ಮಾಡಲ್ಲ, ಇವತ್ತೇ ಕೊಡ್ತೀನಿ. ಒಂದು ಹಾಫ್ ಅನ್ ಅವರ್ ಒಳಗಡೆ ಕೊಡ್ತೀನಿ. ಬನ್ನಿ ಮಾಡೋಣ ಬೇಗ ಬೇಗ. ಚಪಾತಿ ಮಾಡ್ತಾ ಇದ್ದೀನಿ. ಚಪಾತಿ ಮಾಡಾಯಿತು, ಬಿಸಿ ಬಿಸಿ ಸ್ವಲ್ಪ ಇದೆ. ಇದು ಒಲೆ ಮೇಲೆ ಬೇಯ್ತಾ ಇದೆ. ಆಲೂಗೆಡ್ಡೆ ಬೇಯಿಸಿದೆ, ಒಂದು ಮೂರು ವಿಷಲ್ ಹಾಕ್ಸಿದೆ, ಬಟ್ ಆದರೆ ಮತ್ತೆ ಬೆಂದಿರಲಿಲ್ಲ. ನೋಡಿ ಹೆಂಗೆ ಆರಿದೆ ಆಲೂಗೆಡ್ಡೆದೆಲ್ಲ. ಮತ್ತೆ ವಾಶ್ ಮಾಡ್ಕೋಬೇಕು. ಪಾಪ ನಮ್ಮ ಮನೆಯವರೆಲ್ಲ ಪಾತ್ರೆ ವಾಶ್ ಮಾಡಿಕೊಟ್ಟು ನೀರು ತರಕ್ಕೆ ಹೋಗಿದ್ದಾರೆ, ಕುಡಿಯೋ ನೀರು ಇರಲಿಲ್ಲ. ನೋಡಿ ಮತ್ತೆಲ್ಲ ಗ್ಯಾಸ್ ಯಾವ ಥರ ಆಗಿದೆ. ಚಪಾತಿ ಮಾಡ್ತೀನಿ ಇವಾಗ, ಒಗ್ಗರಣೆ ಹಾಕ್ಬೇಕು ಆಲೂಗೆಡ್ಡೆಗೆ. ಆಲೂಗೆಡ್ಡೆ ಪಲ್ಯ ಪೂಜೆ ಮಾಡಿದ್ದೀನಿ. ಈ ಥರ ಸಿಂಪಲಾಗಿ ಪೂಜೆ ಮಾಡಿದ್ದೀನಿ. ಓಂ ಗುರು ರಾಘವೇಂದ್ರಾಯ ನಮಃ. ಹೇಳುವ ಗುರು ರಾಘವೇಂದ್ರನ ಅಲ್ಲ, ಸಾರಿ, ಗುರು ರಾಘವೇಂದ್ರಾಯ ನಮಃ. ಗುರು ಆಹ. ನೋಡಿ ಬ್ಯಾಟು ಬಾಲ್ ಆಡ್ತಾಳೆ, ಕ್ರಿಕೆಟ್ ಸೇರ್ಕೋತಾಳಂತೆ. ಸರಿ ಓಯಪ್ಪ ಹೊರಗೆ ನೋಡ್ರಿ, ragole ಎಲ್ಲ ಅಳಿಸ್ತಿದ್ದಾಗ. ಹ್ಞೂ ನೋಡಿ, ragole ಎಲ್ಲ ಏನು ಮಾಡಬಾರ್ದು. ನಾನು ಪೂಜೆ ಮಾಡಿ ಚಿಪ್ಸ್ ತಿಂತಾ ಇದ್ದೀನಿ. ಅಯ್ಯೋ ಏನಿಂದ ಹೆಂಗ ಆಡ್ತಾಳೆ ಅಂದ್ರೆ ಯಪ್ಪ. Rowdy rowdy baby, rowdy baby ಬಾ.
ಮಾಡ್ತಾ ಇದ್ದೀರಾ? ಏನು ಪಪ್ಪ ಅದು?
Banana milkshake.
Banana milkshake. ಪಾತ್ರೆ ಎಲ್ಲ ತೊಳೆದಿಡ್ಬೇಕು, ನಾನು ಎಲ್ಲ ತೊಳೆದಿಟ್ಟಿದ್ದೆ. ಜ್ಯೂಸ್, ಬನಾನಾ milkshake ಮಾಡ್ಕೊಡ್ತಾನವ. ಚೆನ್ನಾಯ್ತಾ? ಡ್ರಿಂಕ್ ಮಾಡು ಮಗ್ಳ. ಏನಾಯ್ತು? ಹಾಂ, ಬನಾನಾ milkshake ಮಾಡಿತ್ತ ಪಪ್ಪ. ಇಷ್ಟ ಆಯ್ತಾ ನಿಂಗೆ? ಇಷ್ಟ ಆಗ್ಲಿಲ್ವಂತೆ ಪಪ್ಪ. ಇಲ್ಲ, ನಂಗೆ ಇಷ್ಟ ಆಗ್ಲಿಲ್ಲ ಅಂತವಳೆ.
ಯಾಕಂತೆ?
ಯಾಕೆ ಸರಿ?
ಯಾಕವ? ಯಾಕೆ?
ಯಾಕವ್ವ? ಇಲ್ಲ ಕಣವ, ಚೆನ್ನಾಗಿರುತ್ತೆ, ಕುಡಿಬೇಕು. ಕುಡಿ ನೋಡು, ನಮಿಗೂ ಐತೆ ಪಪ್ಪ ಒಂದು, ನಿಂಗೊಂದು, ನಂಗೊಂದು. ಚಲ್ಬಾರ್ದು. ಇಲ್ವ ಐಸ್ ಕ್ಯೂಬು?
ಎರಡೈತೆ.
ಹಾಕು, ನೀರು ಹಾಕಿಡು ಐಸ್ ಕ್ಯೂಬ್ಗೆ.
ನೋಡಿ, ನನ್ನ ಮಗಳು ಗುರುಗಳಿಗೆ ಪೂಜೆ ಮಾಡ್ತಿದ್ರೆ ಗುರುಗಳು ಹೂವು ಕೊಟ್ಟಿದ್ದಾರೆ ನನಗೆ. ನನ್ನ ಮಗಳಿಗೆ ಪ್ರಸಾದ ಕೊಟ್ಟರು, ಖುಷಿಯಾಗೋಯ್ತು.
ಓಂ ಗುರು ರಾಘವೇಂದ್ರಾಯ ನಮಃ. ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ಕಾಮಧೇನುವೆ. ಪ್ರಸಾದ ಕೊಟ್ಟರು. ಕಾಪಾಡ್ಬೇಕು ಕಣಪ್ಪ. ನನಗಿನ್ನೇನು ಬೇಡ, ನನ್ನ ಜೊತೆ ಇದ್ದೀನಿ ಅಂತ ನೀವು ಹೇಳಿದ್ರಲ್ಲ, ಸಾಕು ನನಗೆ. ಓಂ ಗುರು ರಾಘವೇಂದ್ರಾಯ ನಮಃ. ನಾನು ಮಾಡಿರೋ ಪೂಜೆ ಇಷ್ಟ ಆಯ್ತು ಅಂತ ಅಂತ ಕಾಣುತ್ತೆ ರಾಯರಿಗೆ. ನಾನು ಇದ್ದೀನಿ ಮಗಳೇ ಅಂತ ಹೂವು ಕೊಟ್ಟರು, ಸಾಕು ನಂಗಷ್ಟು.
ರಾಯರ್ ನಮ್ಮ ಜೊತೆ ಇದ್ರೆ ನಾವೇನು ಬೇಕಾದ್ರೂ ಧೈರ್ಯದಿಂದ ಮಾಡ್ತೀನಿ. ಮಾಮಿ ಹೋಗ್ಬೇಕಾ? ನಮ್ಮ ಮಗಳೇ, ರಾಯರ್ ನಮ್ಗೆ ಒಳ್ಳೇದು ಮಾಡಿದ್ದಾರೆ. ಓಂ ಗುರು ರಾಘವೇಂದ್ರಾಯ ನಮಃ. ನನಗಂತೂ ಅವ್ರು ಹೂವು ಕೊಟ್ಟರೆ ಗೊತ್ತಿಲ್ಲ, ಆಟೋಮೆಟಿಕ್ಕಾಗಿ ಅಳು ಬಂದ್ಬಿಡುತ್ತೆ ಅವ್ರ ಮುಂದೆ ಕೂತ್ಕೊಂಡ್ರೆ. ನಾನು ವಾಯ್ಸೆಲ್ಲ ನಿಮಗೆ ಗೊತ್ತಾಗ್ತಿದೆ ಅನ್ಸುತ್ತೆ. ನಿಮ್ಮ ಕಣ್ಣು ಮುಂದೆನೇ ರಾಯರು ಹೂವು ಕೊಟ್ಟರು ಸಾಕು ನನಗಷ್ಟು. ಇವತ್ತಿಗೆ ಐದನೇ ದಿವಸದ ಪೂಜೆ, ಸಂಜೆ ಪೂಜೆ ಇದು. ಸಿಂಪಲಾಗಿ ಪೂಜೆ ಮಾಡಿದ್ದೀನಿ. ಓಂ ಗುರು ರಾಘವೇಂದ್ರಾಯ ನಮಃ. ನಾನು ಯಾವುದೇ ರೀತಿ ನಾಟಕ ಮಾಡ್ತಿಲ್ಲ. ಗುರುಗಳು ನನ್ನ ಜೊತೆ ಇದ್ದೀನಿ ಅಂತ ಆಶೀರ್ವಾದ ಮಾಡಿದರೆ ನಮ್ಗೆ ನಿಜವಾಗ್ಲೂ ಅಳುನೇ ಬಂದ್ಬಿಡುತ್ತೆ ಅವ್ರು ಹೂವು ಕೊಟ್ಟರೆ. ಯಾಕೆಂದರೆ ನನ್ನ ಜೊತೆ ಇದ್ದೀನಿ ಅಂತ ಹೇಳ್ತಾರಲ್ಲ. ಓಂ ಗುರು ರಾಘವೇಂದ್ರಾಯ ನಮಃ ಅಂದರೆ ನಿಮ್ಮ ಕಷ್ಟಗಳೆಲ್ಲ ತೀರುತ್ತೆ. ನಿಜ ಖುಷಿ ಆಗೋಯ್ತು. ನಾನು ಮಾಡಿದ ಇಷ್ಟು ದಿವಸನೂ ಪೂಜೆನೂ ಹೂವು ಕೊಟ್ಟಿದ್ದಾರೆ, ಅವ್ರಿಗೆ ಖುಷಿ ಆಯಿತು. ಅವ್ರಿಗೆ ಆಡಂಬರದ ಪೂಜೆ ಬೇಡ, ಮನಸ್ಫೂರ್ತಿ ಮನುಷ್ಯತ್ವದಿಂದ ಮನಸ್ಫೂರ್ತಿ ಒಳ್ಳೆಯರಾಗಿ ಪೂಜೆ ಮಾಡಿ ಸಾಕು. ನಾವು ಯಾರಿಗೂ ಹೆಲ್ಪ್ ಮಾಡಲಿಲ್ಲ ಅಂದ್ರೂ ಪರವಾಗಿಲ್ಲ, ಫೈನಾನ್ಷಿಯಲಿ ಆ ಥರ ಈ ಥರ, ಅಂದರೆ ಒಳ್ಳೆ ಮನಸ್ಸಿಂದ ಆರೈಸಿ ಸಾಕು, ಅಷ್ಟೇ ಸಾಕು. ಯಾರಿಗೂ ಕೆಟ್ಟದಂತೂ ಬಯಸ್ಬೇಡಿ, ಅಷ್ಟೇ ನಮ್ಮ ಗುರುಗಳು ಕೇಳೋದು.
ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಸೊಪ್ಪಿನ ಸಾರು ಮಾಡ್ತಾಯಿದ್ದೀನಿ.
ಹ್ಞೂ, ಬಾ ಬಾ ಬಾ.
ಒಂದು ಸಾರು ಅಂತ ಕರಿತೀವಿ ನಮ್ಮ ಕಡೆ, ಬೆಂಗಳೂರು ಕಡೆ ಮಸೊಪ್ಪು ಸಾರು ಅಂತ. ಓಕೆ, ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ.
ಏನ ಬಂಗಾರಿ?
ರಾಯರು ಹೂವು ಕೊಟ್ಟರು, ಖುಷಿ ಆಯಿತು. ಓಕೆ, ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿರೋರಿಗೆ ತುಂಬ thanks. Okay, ನಾನು ವೀಡಿಯೋನ ಹಿಂಗೆ ಮಾಡ್ತಾಯಿರ್ತೀನಿ, ನೀವು ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ನೆಕ್ಸ್ಟ್ ವೀಡಿಯೋ ಸಿಗೋಣ, ಬಾಯ್.